ಜೈಲಿನಲ್ಲಿ ಗುಬ್ಬಚ್ಚಿ ಸೀನನ ಬರ್ತ್ಡೇ ಪಾರ್ಟಿ ಎಫೆಕ್ಟ್ನಿಂದ ಪರಪ್ಪನ ಅಗ್ರಹಾರ ಜೈಲಿಂದ ಕೊಲೆ ಆರೋಪಿಗಳ ಶಿಫ್ಟ್ಗೆ ಸಿದ್ಧತೆ ನಡೀತಾ ಇದೆ. ಬೇರೆ ಬೇರೆ ಜೈಲುಗಳಿಗೆ ಗುಬ್ಬಚ್ಚಿ ಅಂಡ್ ಗ್ಯಾಂಗ್ನ ಶಿಫ್ಟ್ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಜೈಲಿನಲ್ಲಿ ಈ ಹಿಂದೆ ಗುಬ್ಬಚ್ಚಿ ಸೀನನ ಬರ್ತ್ಡೇ ಪಾರ್ಟಿ ನಡೆದಿತ್ತು, ಆ ವಿಡಿಯೋಗಳು ವೈರಲ್ ಆಗಿದ್ವು. ಇದರ ಎಫೆಕ್ಟ್ನಿಂದ ಇದೀಗ ಪರಪ್ಪನ ಅಗ್ರಹಾರ ಜೈಲಿನಿಂದ ಕೊಲೆ ಆರೋಪಿಗಳ ಶಿಫ್ಟ್ಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಬೇರೆ ಬೇರೆ ಜೈಲುಗಳಿಗೆ ಗುಬ್ಬಚ್ಚಿ ಅಂಡ್ ಗ್ಯಾಂಗ್ನ ಕಳಿಸೋದಕ್ಕೆ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ಕೋರ್ಟ್ ಪರ್ಮಿಷನ್ಗಾಗಿ ಜೈಲಾಧಿಕಾರಿಗಳು ಕಾಯ್ತಾ ಇದ್ದಾರೆ. 12 ವಿಚಾರಣಾಧೀನ ಬಂದಿಗಳು ಬೇರೆಡೆ ಸ್ಥಳಾಂತರಕ್ಕೆ ಒಂದು ವರದಿಯನ್ನು ಕೂಡ ಸಿದ್ಧ ಮಾಡಲಾಗಿದೆ. ಕಾರಾಗೃಹಗಳ ದಕ್ಷಿಣ ವಲಯ ಡಿಐಜಿ ದಿವ್ಯಶ್ರೀ ಒಂದು ವರದಿಯನ್ನು ಕೂಡ ನೀಡಿದ್ದಾರೆ. ಇನ್ನು ಕೋರ್ಟ್ನಿಂದ ಯಾವ ರೀತಿ ಇದಕ್ಕೆ ಪರ್ಮಿಷನ್ ಸಿಗುತ್ತಾ ಏನು, ಇದೆಲ್ಲದಕ್ಕೋಸ್ಕರ ಜೈಲಾಧಿಕಾರಿಗಳು ವೇಟ್ ಮಾಡ್ತಿದ್ದಾರೆ. ಆಡಳಿತ ಹಾಗೂ ಭದ್ರತೆಯ ಹಿತದೃಷ್ಟಿಯಿಂದ ಗುಬ್ಬಚ್ಚಿ ಗ್ಯಾಂಗ್ ಅನ್ನ ಶಿಫ್ಟ್ ಮಾಡೋದಕ್ಕೆ ಸಕಲ ಸಿದ್ಧತೆ ನಡೀತಾ ಇದೆ. ಕೈದಿಗಳ ಶಿಫ್ಟ್ ಮಾಡುವ ಬಗ್ಗೆ ಕೋರ್ಟ್ಗೆ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಇನ್ನು ಕೋರ್ಟ್ ಯಾವ ರೀತಿ ಇದಕ್ಕೆ ರಿಯಾಕ್ಟ್ ಮಾಡುತ್ತೆ, ಕೋರ್ಟ್ ಏನಾದರೂ ಪರ್ಮಿಷನ್ ಕೊಟ್ಟರೆ ಕೂಡಲೇ Gubbacchi Seena and gang shift ಆಗುತ್ತೆ. ಪೊಲೀಸ್ ಬೆಂಗಾವಲಿನಲ್ಲಿ ವರ್ಗಾವಣೆಗೆ ಅಗತ್ಯ ಕ್ರಮಕ್ಕೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಹೆಚ್ಚುವರಿ ಕಾರಾಗೃಹಗಳ ಮಹಾನಿರೀಕ್ಷಕ ಆನಂದ್ ರೆಡ್ಡಿ ಈ ಒಂದು ಸೂಚನೆಯನ್ನ ನೀಡಿದ್ದಾರೆ. ಅಂದ್ರೆ ಕೋರ್ಟ್ ಏನಾದರೂ ಪರ್ಮಿಷನ್ ಕೊಟ್ಟರೆ ಕೂಡಲೇ ಈ ಒಂದು ಗುಬ್ಬಚ್ಚಿ ಸೀನಾ ಅಂಡ್ ಗ್ಯಾಂಗ್ ಅನ್ನ ಶಿಫ್ಟ್ ಮಾಡಬೇಕು. 12 ಜನ ಏನಿದ್ದಾರೆ ಅವರನ್ನ ಬೇರೆ ಕಡೆ ಶಿಫ್ಟ್ ಮಾಡಬೇಕು. ಒಂದು ಪೊಲೀಸ್ ಭದ್ರತೆಯ ಜೊತೆಗೆ ಇವರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು ಎನ್ನುವುದಾಗಿ ಮಹಾನಿರೀಕ್ಷಕ ಆನಂದ್ ರೆಡ್ಡಿ ಅವರು ಒಂದು ಸೂಚನೆಯನ್ನು ಕೂಡ ನೀಡಿದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ, ಇದು ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಜೈಲಿನಲ್ಲೇ ಗುಬ್ಬಚ್ಚಿ ಸೀನನ ಬರ್ತ್ಡೇಯನ್ನ ಮಾಡಲಾಗಿತ್ತು. ಅದು ಕೂಡ ಬೇರೆ ಬೇರೆ ಬ್ಯಾರಕ್ಗಳಲ್ಲಿ ಇರುವಂತಹ ಖೈದಿಗಳಿದ್ದಾರೆ, ವಿಚಾರಣಾಧೀನ ಖೈದಿಗಳಿದ್ದಾರೆ, ಅವರಿಂದ ಅಥವಾ ಆರೋಪಿಗಳಿಂದ ಇವರು ಹಣವನ್ನು ಬಲವಂತವಾಗಿ ಕಿತ್ಕೊಂಡು ಬಂದು ಎಲ್ಲವನ್ನ ಜೋಡಿಸಿ ಈ ರೀತಿ ಒಂದು ಬರ್ತ್ಡೇ ಪಾರ್ಟಿಯನ್ನು ಸೆಲೆಬ್ರೇಟ್ ಮಾಡಿದ್ರು. ಈ ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ವೈರಲ್ ಆದ ಬಳಿಕ ಇದೀಗ ಜೈಲಾಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಅಂದರೆ ಜೈಲಾಧಿಕಾರಿಗಳು ಯಾವ ರೀತಿಯಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ, ಅವರ ಲೋಪದೋಷಗಳು ಎಲ್ಲವೂ ಕೂಡ ಬಹಿರಂಗವಾಗಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಎಚ್ಚೆತ್ಕೊಂಡಿದ್ದಾರೆ, ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ. ಹೀಗಾಗಿ ಪರಪ್ಪನ ಅಗ್ರಹಾರ ಜೈಲಿನಿಂದ ಕೊಲೆ ಆರೋಪಿಗಳ ಶಿಫ್ಟ್ಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಬೇರೆ ಬೇರೆ ಜೈಲುಗಳಿಗೆ ಗುಬ್ಬಚ್ಚಿ ಅಂಡ್ ಗ್ಯಾಂಗ್ ಇವ್ರನ್ನ ಶಿಫ್ಟ್ ಮಾಡಲಾಗುತ್ತೆ. ಅಂದರೆ ಒಂದು ರಿಪೋರ್ಟಲ್ಲಿ ಅವರೇ ರೆಡಿ ಮಾಡಿರ್ತಾರೆ, ಅಂದರೆ ಯಾವ್ಯಾವ ಜೈಲಿಗೆ ಇವ್ರನ್ನ ಕಳಿಸ್ಬೇಕು. ಬಳ್ಳಾರಿ ಆಗಿರ್ಬೋದು, ಬೆಳಗಾವಿ, ಅಲ್ಲೆಲ್ಲ ಇರೋದಕ್ಕೆ ತುಂಬ ಕಷ್ಟ, ತುಂಬ ಸ್ಟ್ರಿಕ್ಟ್ ಆಗಿರುತ್ತೆ. ಹೀಗಾಗಿ ಅಲ್ಲಿಗೆ ಇವ್ರನ್ನ ಶಿಫ್ಟ್ ಮಾಡಬೇಕು ಎನ್ನುವುದಾಗಿ ಒಂದು ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಕೋರ್ಟ್ಗೆ ಮನವಿಯನ್ನು ಕೂಡ ಮಾಡಲಾಗಿದೆ. ಇನ್ನು ಕೋರ್ಟ್ ಇದಕ್ಕೆ ಪರ್ಮಿಷನ್ ಕೊಡುತ್ತಾ ಇಲ್ವಾ, ಕೋರ್ಟ್ನ ಪರ್ಮಿಷನ್ಗಾಗಿ ಜೈಲಾಧಿಕಾರಿಗಳು ಕಾಯ್ತಾ ಇದ್ದಾರೆ. 12 ಬಂಧಿಗಳು ಬೇರೆಡೆ ಸ್ಥಳಾಂತರಕ್ಕೆ ಒಂದು ವರದಿಯನ್ನು ಕೂಡ ರೆಡಿ ಮಾಡಿದ್ದಾರೆ. ಕಾರಾಗೃಹಗಳ ದಕ್ಷಿಣ ವಲಯ ಡಿಐಜಿ ದಿವ್ಯಶ್ರೀ ಒಂದು ವರದಿಯನ್ನು ರೆಡಿ ಮಾಡಿ ಕೋರ್ಟ್ ಮುಂದೆ ಇಟ್ಟಿದ್ದಾರೆ. ಆಡಳಿತ ಹಾಗೂ ಭದ್ರತೆಯ ಹಿತದೃಷ್ಟಿಯಿಂದ ಗುಬ್ಬಚ್ಚಿ ಗ್ಯಾಂಗ್ ಅನ್ನ ಶಿಫ್ಟ್ ಮಾಡಬೇಕು ಎನ್ನುವುದಾಗಿ ಈ ವರದಿಯಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಕೈದಿಗಳ ಶಿಫ್ಟ್ ಮಾಡುವ ಬಗ್ಗೆ ಕೋರ್ಟ್ಗೆ ಒಂದು ವರದಿ ಸಲ್ಲಿಕೆಯಾಗಿದೆ. ಇನ್ನು ಕೋರ್ಟ್ ಪರ್ಮಿಷನ್ ಕೊಟ್ಟ ಕೂಡಲೇ Gubbacchi Seena and gang shift ಆಗುತ್ತೆ. ಪೊಲೀಸ್ ಬೆಂಗಾವಲಿನಲ್ಲಿ ವರ್ಗಾವಣೆಗೆ ಅಗತ್ಯ ಕ್ರಮಕ್ಕೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಕಾರಾಗೃಹಗಳ ಮಹಾನಿರೀಕ್ಷಕ ಆನಂದ್ ರೆಡ್ಡಿ ಈ ಬಗ್ಗೆ ಒಂದು ಸೂಚನೆಯನ್ನ ನೀಡಿದ್ದಾರೆ. ಅಂದ್ರೆ ಜೈಲಿನಲ್ಲಿ ಯಾವ ರೀತಿ ಭದ್ರತೆ ಇದೆ, ಇವರು ಮನ ಬಂದಂತೆ ಹೊರಗಡೆ ಇದ್ದಾಗ ಯಾವ ರೀತಿ ಬರ್ತ್ಡೇ ಪಾರ್ಟಿಯನ್ನ ಸೆಲೆಬ್ರೇಟ್ ಮಾಡ್ತಾರೋ ಅದೇ ರೀತಿ ಇದನ್ನ ನೀವು ನೋಡಿದ್ರೆ ಇದು ಜೈಲ್ ಅಂತ ಅನ್ಸೋದೇ ಇಲ್ಲ, ಎಲ್ಲೋ ಹೊರಗಡೆ ಬರ್ತ್ಡೇ ಪಾರ್ಟಿ ಮಾಡ್ತಿದ್ದಾರೆ ಎನ್ನುವಂತಿದೆ. ಅಷ್ಟೇ ಸಂಭ್ರಮ, ಅಷ್ಟೇ ಸಡಗರ ಎಲ್ಲ ಇರುವಂಥದ್ದು. ಹಾಗಾದ್ರೆ ಇವ್ರನ್ನ ಜೈಲ್ಗಾದ್ರೂ ಕಳಿಸೋದು ಯಾಕೆ? ಅಲ್ಲಿ ನಾಲ್ಕು ಗೋಡೆಯ ಮಧ್ಯೆ ಇವರಿಗೆ ಪಶ್ಚಾತ್ತಾಪ ಆಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಜೈಲಿಗೆ ಕಳಿಸ್ತಾರೆ, ಅದು ನಮ್ಮ ಕಾನೂನು ವ್ಯವಸ್ಥೆ. ಆದ್ರೆ ಜೈಲಲ್ಲಿ ಇದ್ಕೊಂಡು ಕೂಡ ಇವರು ಈ ರೀತಿ ಬರ್ತ್ಡೇ ಪಾರ್ಟಿಯನ್ನ ಮಾಡ್ತಾರೆ ಅಂದ್ರೆ ಇವ್ರು ಜೈಲಲ್ಲಿ ಇದ್ರೆ ಏನು, ಹೊರಗಡೆ ಇದ್ರೇನು, ಏನು ಕೂಡ ವ್ಯತ್ಯಾಸ ಆಗೋದಿಲ್ಲ ಇವರಿಗೆ. ಸೊ ಹೀಗಾಗಿ ಜೈಲಿನಲ್ಲಿ ಯಾವ ರೀತಿ ಭದ್ರತೆ ಇದೆ, ಈ ಲೋಪದೋಷಗಳು ಬಹಿರಂಗವಾಗಿತ್ತು. ಈ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಒಂದು ವರದಿ ಸಲ್ಲಿಕೆಯಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಮೂರ್ತಿ, ಇನ್ನು ಈ ಒಂದು ವೈರಲ್ ಆಗಿತ್ತು, ಈ ಒಂದು ವಿಡಿಯೋ ಜೈಲಲ್ಲಿ ಗುಬ್ಬಚ್ಚಿ ಸೀನನ ಬರ್ತ್ಡೇ ಪಾರ್ಟಿ ವಿಡಿಯೋ ವೈರಲ್ ಆಗಿತ್ತು. ಇನ್ನು ಜೈಲಾಧಿಕಾರಿಗಳ ಲೋಪ ಬಹಿರಂಗ ಆಗಿತ್ತು. ಇದು ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಯತ್ನಾನ ಹೇಗೆ ಅಂತ?
ಹೌದು ಸಿಂಚನ, ಏನು ಕಳೆದ ಕೆಲವು ದಿನಗಳ ಹಿಂದೆ ಒಂದು ಪರಪ್ಪನಗ್ರಹಾರ ಜೈಲಿನಲ್ಲಿ ಬರ್ತ್ಡೇ ಪಾರ್ಟಿ ಮಾಡಿಕೊಳ್ಳುವ ಮುಖಾಂತರ ತಮ್ಮ ಪಟಾಲಂನ ಎಲ್ಲವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿದ್ದಂತ ಪ್ರಮುಖ ರೌಡಿ ಶೀಟರ್ ಯಾರಿದ್ದಾರೆ ಗುಬ್ಬಚ್ಚಿ ಸೀನಾ, ಆತನನ್ನ ಈಗಾಗಲೇ ಜೈಲಿನ DIG ಆವತ್ತೇ ಪ್ರಕರಣ ನಡೆದ ದಿನವೇ ಒಂದು ತನಿಖೆಯನ್ನು ಮಾಡಿ ವರದಿಯನ್ನ ಕೊಡಿ ಅಂತ ಹೇಳಿ ಕೂಡ ದಿವ್ಯಶ್ರೀ ಅವರು ಕೇಳಿದ್ರು. ಆದ್ರೆ ನಿನ್ನೆ ಬಂದಂತಹ ಒಂದು ಆನಂದ್ ರೆಡ್ಡಿ ಅವರು ಯಾರಿದ್ದಾರೆ, ಅವರು ಅಂದ್ರೆ ಜೈಲು ಸುಧಾರಣೆಗಳ ಸಮಿತಿಯ ಇವರು DG ಯಾರಿದ್ದಾರೆ, ಅವರು ಬಂದು ಎಲ್ಲರನ್ನೂ ಕೂಡ ಸುಮಾರು ಒಂದು 12 ಜನರ ಲಿಸ್ಟ್ ಅನ್ನು ಗುಬ್ಬಚ್ಚಿ ಸೀನಾ ಸೇರಿದಂತೆ ಆತನ ಪಟಾಲಂ ಏನಿತ್ತು ಆ ಒಂದು ಬ್ಯಾರಕ್ ನಲ್ಲಿ ಬರ್ತ್ಡೇ ಪಾರ್ಟಿಯನ್ನಾಗ್ಲಿ ಮತ್ತೆ ಫೋಟೋಗಳನ್ನ ಕ್ಲಿಕ್ಕಿಸಿಕೊಳ್ಳುವುದಾಗ್ಲಿ ಎಲ್ಲವನ್ನು ಕೂಡ ಏನ್ ಮಾಡಿದ್ರು, ಆ ಗುಬ್ಬಚ್ಚಿ ಸೀನಾ ಸೇರಿದಂತೆ ಒಟ್ಟು 12 ಜನರನ್ನು ಕೂಡ ಈಗ ಕಮಾನು ಎತ್ತಲಾಗಿರ್ತಕ್ಕಂಥದ್ದು. ಹಾಗಾಗಿ ಕರ್ನಾಟಕ ರಾಜ್ಯದ ಹಲವು ಬೆಳಗಾವಿ, ಕಲಬುರಗಿ ಸೇರಿದಂತೆ ಹಲವು ಜೈಲುಗಳಿಗೆ ಈ ಒಂದು ಗುಬ್ಬಚ್ಚಿ ಸೀನಾ ಅಂಡ್ ಗ್ಯಾಂಗ್ ನ ಕಮಾನು ಎತ್ತಿರ್ತಕ್ಕಂಥದ್ದು Sinchana.
Okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.